ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ
ಹೇಳಿ
ಜಂಗಮಕೋಟೆ ಹೋಬಳಿಯಲ್ಲಿ ಇವತ್ತು ರಾಜ್ಯ ಸರ್ಕಾರ ಏನು ಇವತ್ತು ಕೆ ಡಿ ಬಿ ಅಕ್ವಿಜೇಷನ್ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಈ ಒಂದು ಕೆ ಡಿ ಬಿ ಬರ್ತಕ್ಕಂಥ ವಿಚಾರವಾಗಿ ನಮ್ಮ ಉನ್ನತ ಶಿಕ್ಷಣ ಸಚಿವರು, ಚಿಕ್ಕಬಳ್ಳಾಪುರ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಸುಧಾಕರ್ ಅವರು ಅಧ್ಯಕ್ಷತೆಯಲ್ಲಿ ಇವತ್ತು ನಮ್ಮ ಜಂಗಮಕೋಟೆ ಹೋಬಳಿಯಲ್ಲಿ ಕೆ ಡಿ ಬಿಯಲ್ಲಿ ಇರ್ತಕ್ಕಂಥ ರೈತರು ಸುಮಾರು ಸಾವಿರದ ನೂರ ಮೂವತ್ತು ಜನ ಪ್ರತಿಯೊಬ್ಬರನ್ನು ಇವತ್ತು ಈ ಒಂದು ಸಭೆಯನ್ನು ಮಾಡಿ ಆ ಸಭೆಯಲ್ಲಿ ಅವರ ಒಂದು ಅಭಿಪ್ರಾಯವನ್ನು ಪಡ್ಕೊಂಡು ಏನಿವತ್ತು ನಮ್ಮ ಜಂಗಮಕೋಟೆ ಹೋಬ- ಹೋಬಳಿಯಲ್ಲಿ ಕೆ ಡಿ ಬಿ ಮಾಡ್ತಕ್ಕಂಥ ನಿರ್ಧಾರ ಆಮೇಲೆ ತಗೊಳ್ಳೋಣ ಅನ್ನೋ ಉದ್ದೇಶದಿಂದ ಇವತ್ತು ಈ ಒಂದು ಸಭೆ ಕರೆದಿದ್ದಾರೆ. ಒಟ್ಟಾರೆ ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಇವತ್ತು ಅಕ್ವಿಜೇಷನ್ ಪ್ರಕ್ರಿಯೆ ಯಾವ ರೀತಿ ನಡೀತಾ ಅಂದ್ರೆ ಇವತ್ತು ರೈತರ ಗಮನ ಬರ್ದಿರಾನೆ ಫೋರ್ ಒನ್ ಆಗುತ್ತೆ, ಸಿಕ್ಸ್ ಒನ್ ಸಹ ಆಗುತ್ತೆ. ಆದ್ರೆ ಇಲ್ಲಿ ಫೋರ್ ಒನ್ ಆದ್ಮೇಲೆ ಬಹಳಷ್ಟು ಈ ಭಾಗದ ಹೋರಾಟಗಾರರು ಒಂದು ಹೋರಾಟಗಳನ್ನು ಗಮನದಲ್ಲಿಟ್ಕೊಂಡು ಸಚಿವರು ನಾವಿಬ್ರು ಮಾತಾಡಿ ಇವತ್ತು ಇಡೀ ರಾಜ್ಯದಲ್ಲಿ ಏನಾದ್ರೂ ಅಕ್ವಿಜೇಷನ್ ಸಂಬಂಧಪಟ್ಟಂತ ಸಭೆ ನಡೀತಾ ಇರೋದು ಮೊದಲನೇದು ನಮ್ಮ ಜಂಗಮಕೋಟೆ ಹೋಬಳಿ ಕಂಠಘೋಷವಾಗಿ ಹೇಳಕ್ ಬಯಸ್ತೇನೆ.
ಸರ್, ಈಗ ಶಾಸಕ ಬಾತ್ ಕಬು ಏನೇನು?
ಇವತ್ತು ಇಲ್ಲಿ ರೈತರು ಇವತ್ತು ಬಂದು ಅವರ ಅಭಿಪ್ರಾಯಗಳನ್ನ ಇವತ್ತು ಇಲ್ಲಿ ವ್ಯಕ್ತಪಡಿಸ್ತಾ ಇದ್ದಾರೆ. ಆ ಅಭಿಪ್ರಾಯಗಳನ್ನೆಲ್ಲ ಇವತ್ತು ಸಚಿವರು ಮತ್ತು ಸಂಬಂಧಪಟ್ಟಂತ ಕೆ ಅಧಿಕಾರಿಗಳು ಮತ್ತೆ ನಮ್ಮ ಕಂದಾಯ ಅಧಿಕಾರಿಗಳೆಲ್ಲ ಗಮನದಲ್ಲಿ ಇದನ್ನ ಪರಿಶೀಲನೆ ಮಾಡಿ ಮುಂದೆ ಇದ್ರ ಬಗ್ಗೆ ಇಲ್ಲಿ ಕೆ ಡಿ ಬರ್ಬೇಕೋ ಬೇಡ ಅನ್ನೋದು ಸಚಿವರು ತೀರ್ಮಾನ.
ಸರ್, ನಿಮ್ಮ ಅಭಿಪ್ರಾಯದಲ್ಲಿ ಕೈಗಾರಿಕೆ
ರಾಜ್ಯ ಸರ್ಕಾರದಲ್ಲಿ ತಗೊಂಡಿರೋಂಥ ತೀರ್ಮಾನ ಇವತ್ತು ರಾಜ್ಯ ಸರ್ಕಾರ ವಿರುದ್ಧವಾಗಿ ಮಾತಾಡೋಂಥ ಸಮಸ್ಯೆ. ಇವತ್ತು ಕೆ ಡಿ ಬಿ ಆಗ್ಬೋದು, ಇವತ್ತು ಬೇರೆ ಯಾವುದೇ ಅಕ್ವಿಜೇಷನ್ ಆಗೋ ಆಗಂತ ಸಂದರ್ಭದಲ್ಲಿ ಜನಪ್ರತಿನಿಧಿಗಳು ಪರ ವಿರೋಧ ಮಾತಾಡೋದ್ರಲ್ಲಿ ಅರ್ಥ ಇರೋದು. ಇವತ್ತು ಈ ಒಂದು ಕ್ಷೇತ್ರದಲ್ಲಿ ಪಾರದರ್ಶಕವಾಗಿ ಇವತ್ತು ಕೆ ಡಿ ಬಿ ಅಕ್ವಿಜೇಷನ್ ಪ್ರಕ್ರಿಯೆ ಮಾಡ್ತಾ ಇದ್ದೇವೆ. ನಮ್ಮ ಒಂದು ಗುರಿ ಏನಂದ್ರೆ ಈ ಭಾಗದ ರೈತರಿಗೆ ಒಳ್ಳೇದಾಗುತ್ತೆ. ನಮ್ಮ ಒಂದು ಅಧಿಕಾರ ಅವಧಿಯಲ್ಲಿ ಇವತ್ತು ನಮ್ಮ ಉನ್ನತ ಶಿಕ್ಷಣ ಸಚಿವರು ಅವರು ಬಹಳಷ್ಟು ಅನುಭವ ಇರ್ತಕ್ಕಂಥ ಅವರು ಅವರು ಇವತ್ತು ಆಡಳಿತಕ್ಕೆ ಉತ್ತಮ ಆಡಳಿತ ಮಾಡಿದ್ರೆ ಇವತ್ತು ಎಲ್ಲ ಒಂದು ಗಮನದಲ್ಲಿ ಇಟ್ಕೊಂಡೆ ಇವತ್ತು ನಾವು ರೈತರ ಪರವಾಗಿ ಮಾಡೋದು ನಮ್ಮ ಜವಾಬ್ದಾರಿ ಕೂಡ.
ಸರ್, ಇವತ್ತು ರೈತರ ಮನ ಒಲ್
ಅದ್ ಮುಂದೆ ತೀರ್ಮಾನ ಮಾಡ್ತಾರೆ ಸಚಿವರು.
Thank you sir.
Thank you.